ನಮಸ್ಕಾರ ಎಲ್ರಿಗೂ ಕೂಡ, welcome to our YouTube channel. ಮುರುಡೇಶ್ವರದಲ್ಲಿ ಒಂದು ದಿನ ಅನ್ನುವಂಥ ಲಾಗನ್ನು ಆಲ್ರೆಡಿ ನೀವು ನನ್ನ ಯೂಟ್ಯೂಬ್ ಚಾನಲ್ ನೋಡಿರ್ಬೋದು. ನೋಡಿಲ್ಲ ಅಂತ ಹೇಳಿದರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ. ಪಾರ್ಟ್ ಒನ್ ಲಾಗಲ್ಲಿ ಹಾಕಿದ್ದೇನೆ, ಪಾರ್ಟ್ ಟು ಇವಾಗ ಬಿಡ್ತಾ ಇದ್ದೇನೆ. ಮುರುಡೇಶ್ವರದಲ್ಲಿ ನಾವು ಏನೆಲ್ಲ ಮಾಡಿದ್ದೇವೆ ಎಂಬುದನ್ನು ನೀವು ಕೂಡ ನೋಡಿ. ಮುರುಡೇಶ್ವರ ಬೀಚ್ ಒಂದೊಂಜಿ ಸ್ಪೆಷಲ್ ದಾಯೆಪಂಡ ಮುಲ್ಪದ ಫಿಶ್ ಫ್ರೈ, ತವಾ ಫ್ರೈ ಪನ್ಪೇರು. ಇಂದು ಸೂಪರ್ ಆದ್ ಉಪ್ಪುಂಡು. ತವಾ ಫ್ರೈ ಮಂತನ ಮಾತ ಬಾರಿ ಶೋಕ್ ಇಪ್ಪುಂಡು. ದಾಯೆಗ್ ಶೋಕ್ ಇಪ್ಪುಂಡು ಪಂಡ ಮುಲ್ಪ ಮನ್ಪುನ ಮೀನು ಅವು ಫ್ರೆಶ್ ಆದ್ ಉಪ್ಪುಂಡು. ಫ್ರೆಶ್ ಆದ್ ಇತ್ತಿನೆಡ್ದಾದ್ ಮಸ್ತ್ ಖುಷಿ ಆಪುಂಡು, ವೆರಿ ಟೇಸ್ಟಿ ಆದ್ ಉಪ್ಪುಂಡು. ತೂಲೆ ಒವು ಪೂರ ಮೀನು ಉಂಡು ಉಂದು. ಇಂದುಲೆ ಎಲ್ಲೆಲ್ಯ ಬಂಗುಡೆ, ಇಂದು ನೂದು ರೂಪಾಯಿಗೆ ಮೂಜಿಗೆ. ಓಕೆ ತವಾ ಫ್ರೈ. ಬೊಕ್ಕ ಇಂದು ಚೂರು ಐಡ್ದಲ ಎಲ್ಯ ಅಂಚಾದ್ ನೂದು ರೂಪಾಯಿಗೆ ನಾಲ್ಕು ಕೊರೊಂದುಲ್ಲೆರ್. ಬೊಕ್ಕ ಇಂದು ಪೂರ ದಾದನ ಡೈನಾ ಅಂದ್ ಪಂಡೆರ್, ಡೈನಾ ಫಿಶ್ ಅಂದ್. ಇಂದು ಸಾಧಾರಣ ನೂದು ರೂಪಾಯಿಗೆ ಒಂಜಿ ಅಂದ್ ಪನೊಂದುಲ್ಲೆರ್. ಅಂಚನೆ ಇಂದುಲ ದಾದನ ಬೇತೆ ಮಲ್ಲ ಮಲ್ಲ ಫಿಶ್ ಇಂದು ನೂತೈವ ರೂಪಾಯಿಗೆ ಬಾರಿ ಮಲ್ಲ ಉಂಡು. ತವಾ ಫ್ರೈ ಅಂತೂ ಸೂಪರ್ ಆದ್ ಉಪ್ಪುಂಡು. ವೇಟ್ ಮಂತೊಂದುಲ್ಲೆರ್ ತೂಲೆ ತವಾ ಫ್ರೈ ಬರಿಯರೆ ಎಂಕಲ್ನ ಅಕ್ಕ ಎನ್ನ ಅಮ್ಮಲ ವೇಟ್ ಮಂತೊಂದುಲ್ಲೆರ್. ಪಪ್ಪ ಬೊಕ್ಕ ಮಾಮಿ ತೂಲೆ ಅಲ್ಪ ಉಲ್ಲೆರ್.
ಎಂಚ ಮೀನು ಓಯ್ ಮಿಸ್ಟರ್ ಪೆರ್ನೆ.
ಬಾರಿ ಶೋಕುಂಡು ತವಾ ಅಂತೂ ಖುಷಿ ಆಪುಂಡು. ಸ್ವಲ್ಪ ಎಂಕ್ ಬತ್ತ ಮೀನು ತಿನ್ರೆ ಆಸೆ ಆಸೆ ಅಂತ ಖುಷಿ ಆಪುಂಡು.
ಅತ್ತೆ ಇರೆಗ್ ಓಲ್ಲ ಪೋಂಡಲ ಮೀನುಡ ಆಸೆನೆ. ತುಲೆ ಮುಳ್ಳುಲ್ ನಮ್ ಬುಡಂದೆ ತಿನ್ಪುನಂಚಿನ ಜನ ಪಂಡ ಅಂದುವೆ.
ಬೊಕ ಎಂಕ್ ದುವಾನೆ
ಮೀನು
ನಿಕ್ ಪಟ್ಟ ಕೊರೊಂದುಲ್ಲೆ.
ಹಸ್ತಾಂತರ ಮೀನೆರ್ದು
ಎನ್ನ ಹಸ್ತಾಂತರ ಅಂಬಿಯಾಗ. ಯಾವನ್ನ ಯಾವನ್ನ ಯಾವ ಚಿಕ್ಕ ಚಿಕ್ಕ ಮುಳ್ಳು ಪೂರ ತಿಂದು ನಮ್ಕ.
ಆ್ಯಂಡ್
ಮುಳ್ಳಾಂಡ್ಲ ದಿಲೆ.
ಯಾವ ಯಾವ ಹೋಗು ನಾಯಿಗಲ್ಲ.
ಯಾನೆಲ್ಲ ಬುಡ್ಡಿಯನ.
ಅದೇ ಮುಳ್ಳುಡಿ ಟೇಸ್ಟ್.
ಜೀವನದ ಜಾಲಿ ಇಲ್ಲೊಂದು ಮಾತ. ಫ್ಯಾಮಿಲಿ ತೊಂಬತ್ತನ ನಿಕಲ್ಲ ಇಂಚನೆ ಶೇರ್ ಮಂತದ್ದು ಜಾಲಿ ಮನ್ಪಲೆ. ನಮ್ಮೊಲ್ಲೆರು ಕೊಡಿ ಕೊಡಿ ಮೀನ್ದಾರು ಮಾತ ಮೀನಾಪುಜರಿಗೆ ಎಂಕ್ಲೆ ಕೌಲ ಜಪ್ಪುಡು ಎಂಕ್ಲೆ ಮೀನಾಂಡ. ಈ ಜನಕ್ಕಂತೂ ಮೀನು ಅವಡುಂದೆ ಇಜ್ಜಿ ಒವ್ವ ಅಲ್ಲಿ ಆಪುಡು ಪ್ರಾಣಿ ಕಾಡು ಪ್ರಾಣಿ.
ನಮ್ಮ ಜೀವನ ಏಪಲ ತಿಂದನ ಬಾರಿ ಎಡ್ಡೆಗೆ.
ತಲೆ ನಮ್ಮ ಫ್ರೈಡ್ ರೈಸ್.
ಮುರುಡೇಶ್ವರದ ನೈಟದ ವ್ಯೂ ತೂಲೆ. ನೈಟದ ಪೊರ್ತುಗ್ಲ ಮುರುಡೇಶ್ವರದ ಗೋಪುರ ಬಾರಿ ಶೋಕ್ ತೋಜೊಂದುಂಡು. ನಮ ಪೂರ ಇತ್ತೆ ನೈಟದ ವನಸುಗ್ ಬತ್ತ ನಾಯಕ್ಸ್ ಫಿಶ್ ಲ್ಯಾಂಡ್ ಹೋಟೆಲ್ಗೆ. ನಾಯಕ್ಸ್ ಮಸ್ತ್ ಸ್ಪೆಷಲ್ ಮಲ್ಪದ ಮುರುಡೇಶ್ವರದ. ನಮ್ಮ ಏಪ ಮುರುಡೇಶ್ವರ ಬತ್ತನಲ್ಲ ಈ ಹೋಟೆಲ್ಗೆ ಬರ್ಪದ. ಏಪಂಡ ಫಿಶ್ ಪೂರ ಮಸ್ತ್ ಶೋಕ್ ಉಂಡು ಮಲ್ಪದ. ಫ್ರೆಶ್ ಫಿಶ್ ತಿಕೊಂಡು ಹೋಟೆಲ್ ಅಂಚನೆ ಸೂಪರ್ ಆದಿಪ್ಪುಂಡು. ವನಸ್ ಮಸ್ತ್ ಖುಷಿ ಆಪುಂಡು. ಊರುಡು ವನಸ್ ಮಂತ್ಲೆಕನೆ ಮುರುಡೇಶ್ವರದ ನಾಯಕ್ಸ್ ಹೋಟೆಲ್ ವನಸ್ ಮಂತ್ಲೆಕ ಆಪುಂಡು. Good morning everyone. Morning ಲಕ್ಕದ ನಮ್ಮ ರೂಮ್ ಉಡ್ದು ಮುರುಡೇಶ್ವರದ ವ್ಯೂ ಅಂತೂ ಸೂಪರ್ ಆದ್ ತೋಜೊಂದುಂಡು. ಬೊಲ್ಪು ಲಕ್ಕಿಯೊಟ್ಟಿಗೆ ಮನಸ್ಸಿಗೆ ಫ್ರೆಶ್ ಆಯಿನ ಒಂಜಿ ವಿಷಯ ಉಂದುವೇ. ರೂಮ್ ಲಕ್ಕ ತೂನಗ ಶಿವನ ಸ್ಟ್ಯಾಚು ಆವಡ್, ಎದುರುದ ಗೋಪುರ ಆವಡ್ ಸೂಪರ್ ಆದ್ ತೋಜೊಂದುಂಡು. ಸ್ವಾತಿ, ದಾದ ಫೀಲ್ ಆವೊಂದುಂಡು?
ಎಸ್, ಎಂಕಲ್ನ ರೂಮುಗ್ ವ್ಯೂ ಎಡ್ಡೆ ತೋಜೊಂದುಂಡು. ಸೈಡ್ ವ್ಯೂ, ಗೋಪುರ ಬೊಕ್ಕ ಶಿವನ ಸ್ಟ್ಯಾಚು. ಸೊ ತೂಲೆ ನಿಕಲ್ಲ.
ಎಸ್, ಮಾರ್ನಿಂಗ್ ಬೇಗ ಲಕ್ಕನ ಎಂಕ್ಲೆಗ್ ದೇವಸ್ಥಾನಕ್ಕೆ ಐನಾತ್ ಬೇಗ ಪೋಪ. ದೇವಸ್ಥಾನ ಎಂಕ್ಲೆ ಬೇಗ ಪೋಯಿನಿರ್ದ ದೇವರ ದರ್ಶನ ಅಂತೂ ಮಸ್ತ್ ಪೊರ್ಲುಡೆ ಆಂಡ್, ಮನಸ್ಸಿಗೆ ಮಸ್ತ್ ಖುಷಿ ಆಂಡ್. ಎಸ್, ನಿಕಲ ಮುರುಡೇಶ್ವರ ಪ್ಲ್ಯಾನ್ ಮಂತಿತ್ತರ್ನ ಮಾರ್ನಿಂಗ್ ಬೇಗ ಲಕ್ಕ ಟೆಂಪಲ್ ಪೋಯರ್ನ ಮಾತ್ರ ನಿಕ್ಲೆಗ್ ದೇವರ ದರ್ಶನ ಪೊರ್ಲುಡೆ ಆವು. ದಾಯೆ ಪಂಡ ಆತ್ ರಶ್ ಇಪ್ಪುಂಡು ಮುರುಡೇಶ್ವರಡ್. ಬೊಕ ಎಂಕ್ಲೆಗ್ ಮುರುಡೇಶ್ವರದ ಟಿಫನ್ದ ವ್ಯವಸ್ಥೆಲ ದೇವಸ್ಥಾನದ ವತಿರ್ದ್ ತಿಕ್ಕುಂಡು, ಮಸ್ತ್ ಖುಷಿ ಆಂಡ್. ಬೊಕ ನಮ್ಮ ಮುರುಡೇಶ್ವರಗ್ ಪ್ಲ್ಯಾನ್ ಮನ್ಪೊರ್ದಿತ್ತ ರಡ್ಡ್ ದಿನತ ಪ್ಲ್ಯಾನ್ ಮಂತನ ಮಸ್ತ್ ಎಡ್ಡೆ. ದಾಯೆಂದ್ ಪಂಡ ದುಂಬುನಾನಿ ಅಲ್ಪ ಬೀಚ್ ಬೊಕ ಮುರುಡೇಶ್ವರ ಸ್ಟ್ಯಾಚು, ಅಲ್ಪದ ಗೋಪುರ, ಐಲ್ಯಾಂಡ್ ನೆನ್ ಪೂರ ಸುತ್ತೊಲಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಲಕ್ಕದ ಬೇಗ ನಮ್ಮ ಟೆಂಪಲ್ ಪೋಂಡ ನಮಕ್ ಮಸ್ತ್ ಖುಷಿ, ದೇವೆರ್ನ ದರ್ಶನ ಪೊರ್ಲುಡೆ ಆವೊಂದು ಪಂಡ್ರೆ. ಬೊಕ ಮಾತೆರ್ಡಲ ಎಂಕಲ್ನ ಒಂಜಿ ವಿನಂತಿ ದಾದ ಪಂಡ, ಎಂಕಲ್ನ ಯೂಟ್ಯೂಬ್ ಚಾನಲ್ ಮಾತೆರ್ಲ ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ದಾಯೆ ಪಂಡ ಇಂಚಿನ ನನಾತ್ ಕೆಲವಾತ್ ವೀಡಿಯೋలను ಪೂರ ನಿಕ್ಲೆಗ್ ಎಂಕ್ಲು ತೂವೊಲಿ. ನಿಕಲ್ನ ಮಾತೆರ್ನ ಸಪೋರ್ಟ್ ಎಂಕ್ಲೆಗ್ ಇಪ್ಪಡ್. ಮಾತೆರೆಗ್ಲ ನಮಸ್ಕಾರ.